ನಮಸ್ಕಾರ ಎಲ್ಲರಿಗೂ, ಹರಿ ಓಂ. ಇದು ನನ್ನ ಮೊದಲ ವಿಡಿಯೋ, ಹಾಗಾಗಿ ಸ್ವಲ್ಪ ತಪ್ಪಾದರೆ ಕ್ಷಮೆ ಇರಲಿ. ಇವತ್ತಿನ ವಿಶೇಷ ಏನಪ್ಪ ಅಂದರೆ ಶ್ರೀ ಗುರು ಕೊಟ್ಟೂರೇಶ್ವರ ಮಹಾರಥೋತ್ಸವ. ಹೌದು, ಇದೇ ಇಪ್ಪತ್ತೆರಡು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ಮೂಲ ನಕ್ಷತ್ರದಂದು ಮಹಾರಥೋತ್ಸವ ಜರುಗಲಿದೆ. ಹಾಗಾಗಿ ವಿಜಯನಗರ ಜಿಲ್ಲೆ ಹಗರಿಬೊಮ್ಮನಹಳ್ಳಿ ತಾಲೂಕು ಹಂಪಸಾಗರ ಗ್ರಾಮದಿಂದ ಆ ಪಾದಯಾತ್ರೆ ಹಮ್ಮಿಕೊಂಡಿರುತ್ತಾರೆ. ಇದು ನನ್ನ ಸತತವಾಗಿ ಐದನೇ ವರ್ಷದ ಪಾದಯಾತ್ರೆ ಆಗಿದೆ. ನಮ್ಮ ಗ್ರಾಮದಿಂದ ಇಪ್ಪತ್ತರಿಂದ ಮೂವತ್ತರಷ್ಟು ಭಕ್ತಾದಿಗಳು ಭಾಗಿಯಾಗಿರುತ್ತಾರೆ ಮತ್ತು ನಮಗೆ ಪಾದಯಾತ್ರೆ ಸಮಯದಲ್ಲಿ ಊಟ ಉಪಚಾರವನ್ನು ನಮ್ಮ ಗ್ರಾಮದ ಅಣ್ಣ ತಮ್ಮಂದಿರು ಮಾಡಿರುತ್ತಾರೆ. ಅವರಿಗೆ ಶ್ರೀ ಗುರು ಕೊಟ್ಟೂರೇಶ್ವರ ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ನಾನು ಆಶಿಸುತ್ತೇನೆ. ಇನ್ನು ಯಾಕೆ ತಡ, ಬನ್ನಿ ಪಾದಯಾತ್ರೆಗೆ ತಯಾರಿ ಮಾಡಿಕೊಳ್ಳು. ಶ್ರೀ ಗುರು ಕೊಟ್ಟೂರೇಶ್ವರ ಮಹಾರಾಜ್ ಕಿ ಜೈ.
ನೋಡಿ ಫ್ರೆಂಡ್ಸ್, ನಾವಿನ್ನು ಈಗ ಇವಾಗಿಂದ ಸ್ಟಾರ್ಟ್ ಮಾಡಿದೀವಿ. ಇಲ್ಲಿಂದ ಸೀದಾ ಕೊಟ್ಟೂರು, ಇಲ್ಲಿಂದ ಒಂದು ಐವತ್ತು ಕಿಲೋಮೀಟರ್ ದೂರ ಇದೆ. ಪಾದಯಾತ್ರೆ ಮಾಡ್ಕೊಂಡು ನಾವೀಗ ಹೋಗ್ತಾ ಇದೀವಿ. ಇವಾಗಿಂದ ಸ್ಟಾರ್ಟ್ ಮಾಡೋಣ ಬನ್ನಿ. ನಮಸ್ಕಾರ.
ನೋಡಿ ಫ್ರೆಂಡ್ಸ್, ನಮಗೆ ಊಟ ಉಪಚಾರದ ಎಲ್ಲ ವಸ್ತುಗಳನ್ನು ಹಾಕಿಕೊಂಡು ಬರುವ ವಾಹನ ಇದು. ಇದೇ ನೋಡಿ ಫ್ರೆಂಡ್ಸ್.
ಶ್ರೀ ಕೊಟ್ಟೂರೇಶ್ವರ ಮಹಾರಾಜ್ ಕಿ ಜೈ.
ಕೊಟ್ಟೂರು. ನಮ್ಮ ಅಧ್ಯಕ್ಷರಿಗೆ ಇಂಜುರಿ.
ನರಸಿಂಹ ಮಣ್ಣು ಇದ್ದಂಗ ಅದ ಈತ.
ನಾವು ನಿಮ್ಮ ಅಭಿಮಾನಿ ಅಣ್ಣ, ನಿಮ್ಮ ಅಭಿಮಾನಿ ಅಣ್ಣ.
ನೋಡಿ ಫ್ರೆಂಡ್ಸ್, ಕೊಟ್ಟೂರಿನ ನಾಟಕ ಚೀಕಳ್ಳಿ ಬಾಕುಳ್ಳಿ.
ಇವಾಗ ಪೂಜೆ ಮಾಡುವ ಸಮಯ. ಬನ್ನಿ ಫ್ರೆಂಡ್ಸ್, ಪೂಜೆ ಮಾಡೋಣ.
ಜೈ ಕೊಟ್ಟೂರೇಶ್ವರ ಮಹಾರಾಜ್ ಕೋ ಜೈ ಕೊಟ್ಟೂರೇಶ್ವರ ಮಹಾರಾಜ್ ಕೋ ಜೈ ಕೊಟ್ಟೂರೇಶ್ವರ ಮಹಾರಾಜ್ ಕೋ.
ಅವರಿಗೆ ಹೃತ್ಪೂರ್ವಕ ಅಭಿನಂದನೆಗಳು. ಹಾಗೂ ಅವರಿಗೆ ಶಾಲು ಹೊದಿಸುವುದರ ಮೂಲಕ ಶ್ರೀ ಗುರು ಕೊಟ್ರೇಶ್ವರ ಹೀಗೆ ಅವರಿಗೆ ಆಯುರ ಆರೋಗ್ಯ ಐಶ್ವರ್ಯ.
ಸತತವಾಗಿ ಮೂರು ವರ್ಷ ಹರಾಜು ಹಿಡಿದಿರುವ ನಮ್ಮ ಮನೋಜ್ ಅವರಿಗೆ ಅಭಿನಂದನೆಗಳು. ಪ್ರಸಾದ ಕಾರ್ಯಕ್ರಮ ಪ್ರಸಾದ. ನಮ್ಮ ಪಯಣ ತೇರಿನ
ಬ್ಯಾಂಡು ಬೆತ್ತಾಸ ತಗೊಂಡು ಹೋಗ್ಲಕ್ಕಂದ್ರೆ ಜಾತ್ರೆನೇ ಅಲ್ಲಪ್ಪ ದೋಸ್ತ. ಅದಲ್ರಿ ಅಧ್ಯಕ್ಷರೇ.
Congratulation brother.
ಹಾಗೆ ನೋಡುತ್ತಾ ನೋಡುತ್ತಾ ಜಾತ್ರೆ ಮುಕ್ತಾಯವಾಯಿತು. ಹಾಗೆ ನಾವು ಊರಿನ ಕಡೆ ಹೊರಟೆವು. ಇದು ಆಗಿತ್ತು ನಮ್ಮ ಕೊಟ್ಟೂರಿನ ಪಾದಯಾತ್ರೆಯ ಸಂಪೂರ್ಣವಾದ ವಿಡಿಯೋ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗಿ. ಮತ್ತು ಯಾರ್ಯಾರು ಕೊಟ್ಟೂರಿಗೆ ಪಾದಯಾತ್ರೆ ಹೋಗಿದ್ರಿ ಕಮೆಂಟ್ ಮಾಡಿ ತಿಳಿಸ್ರಿ. ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರಗಳು.